ಗಾದೆ ಮಾತು: ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಪ್ರಪಂಚದ ಪ್ರೇಮವನ್ನು ಗೆದ್ದಿರುವವಳು ತಾಯಿ. ಪ್ರೇಮ ಜಗತ್ತಿನ ಸಾಕಾರ ಮೂರ್ತಿ. ತಾಯಿಯಿಲ್ಲದ ಮಗುವಿಗೆ ತಬ್ಬಲಿ ಎನ್ನುವ ಪದ ಹೊಂದುವಂತೆ ತಂದೆಯಿಲ್ಲದ ಮಗುವಿಗೆ ಹೊಂದುವುದಿಲ್ಲ. ಬೇರೆ ಎಷ್ಟೇ ನೆಂಟರು ಇದ್ದರೂ, ಆಸ್ತಿ ಪಾಸ್ತಿ ಹಣವಿದ್ದರೂ ಮಗುವಿಗೆ ತಾಯಿ ಇದ್ದಂತೆ ಸಮಾಧಾನವಿರುವುದಿಲ್ಲ. ಬೇರೆ ಯಾವ ಸಂಬಂಧಿಕರನ್ನಾದರೂ ಎಷ್ಟು ಜನರನ್ನಾದರೂ ಪಡೆಯಬಹುದು. ಆದರೆ ತಾಯಿಯನ್ನು ಮಾತ್ರ ಒಂದು ಜನ್ಮದಲ್ಲಿ ಒಂದೇ ಸಲ ನಾವು ಪಡೆಯುವುದು ಸಾಧ್ಯ. ಉಪ್ಪು ಇಲ್ಲದ ಅಡುಗೆ ಬೇರೆ ಯಾವ ಪದಾರ್ಥಗಳನ್ನು ಹಾಕಿದರೂ ರುಚಿಸುವುದಿಲ್ಲ. ಬೇರೆ ಪದಾರ್ಥಗಳ ಸಹಾಯವಿಲ್ಲದೆ ಕೇವಲ ಉಪ್ಪು ಒಂದಿದ್ದರೆ ಎಷ್ಟು ದಿನ ಬೇಕಾದರೂ ಅಡುಗೆಯಲ್ಲಿ ಜೀವನ ತಳ್ಳಬಹುದು. ಅಂತೆಯೇ ತಾಯಿಯೊಬ್ಬರಿದ್ದರೆ ಇಡೀ ಜಗತ್ತನ್ನೇ ವಿರೋಧಿಸಿ ನಿಲ್ಲಬಹುದು. ಆ ಬಂಧುವಿಗಿಂತ ಬೇರೆ ಬಂಧು ನಮಗೆ ದೊರೆಯಲಾರದು. ತಾಯಿಯನ್ನು ಉಪ್ಪು ಅಲ್ಲದೆ ನೀರಿಗೆ ಅಥವಾ ಗಾಳಿಗೆ ಮಾತ್ರ ಹೋಲಿಸಬಹುದು. ಇದಕ್ಕೆ ಸಂಬಂಧಿಸಿದ ಇನ್ನೊಂದು ಗಾದೆಯೆಂದರೆ ತಾಯಿಗಿಂತ ಮಿಗಿಲಾದ ದೇವರಿಲ್ಲ. ಪ್ರಪಂಚದಲ್ಲಿ ಕೆಟ್ಟ ಮಗ ಇರಬಹುದು, ಆದರೆ ಕೆಟ್ಟ ತಾಯಿ ಮಾತ್ರ ಇರುವುದೇ ಇಲ್ಲ ಎಂದು ಶಂಕರಾಚಾರ್ಯರು ಹೇಳಿದ್ದಾರೆ.